ಗುಡ್ಡದ ಭೂತ ಬರೀ ವಯನಾಡು ಅಥವಾ ಈ ಉತ್ತರ ಭಾರತದ ಕೆಲ ರಾಜ್ಯಗಳು ನಾವೀಗ ತೋರಿಸ್ದ ಹಾಗೆ ಅಲ್ಲಿ ಮಾತ್ರ ಅಲ್ಲ, ನಮ್ಮ ರಾಜ್ಯವನ್ನು ಕಂಗೆಡಿಸ್ತಾ ಇದೆ. ಶಿರೂರಿನಲ್ಲಿ ನಡೆದಿದ್ದಂತಹ ದುರಂತ ಮರೆಯಾಗುವ ಮೊದಲೇ ಶಿರಾಡಿ ಘಾಟ್ನಲ್ಲೂ ಕೂಡ ಆತಂಕ ಎದುರಾಗಿದೆ. ಯಾಕಂತ ಅಂದ್ರೆ ಕ್ಷಣ ಕ್ಷಣಕ್ಕೂ ಕೂಡ ಗುಡ್ಡ ಕುಸಿತಾ ಇದ್ದು ತಲ್ಲಣ ಮೂಡಿಸಿದೆ. ಮತ್ತೊಂದು ಕಡೆ ಕಾವೇರಿ ನದಿ ಅಬ್ಬರಿಸ್ತಾ ಇದ್ದು ಪ್ರವಾಹ ಸೃಷ್ಟಿಯಾಗಿದೆ.
ಬಿತ್ತು ಬಿತ್ತು ಬಿದ್ದೇ ಬಿಡ್ತು. ನೋಡ ನೋಡ್ತಿದ್ದಂತೆ ಗುಡ್ಡ ಹೇಗೆ ಜಾರಿ ಬೀಳ್ತು ನೋಡಿ. ಪದೇ ಪದೇ ಹೀಗೆ ಕುಸಿಯುತ್ತಿರುವ ಗುಡ್ಡ ಸ್ಥಳೀಯರಿಗೆ ದೊಡ್ಡ ತಲೆನೋವು ತಂದಿದೆ. ಶಿರಾಡಿ ಘಾಟ್ನಲ್ಲಿ ಮತ್ತೆ ಮತ್ತೆ ಭೂಕುಸಿತ. ಒಂದಲ್ಲ ಎರಡಲ್ಲ, ಮೂರು ದಿನಗಳೇ ಕಳೆದು ಹೋಯಿತು. ಹಾಸನದ ಸಕಲೇಶಪುರದ ಶಿರಾಡಿ ಘಾಟ್ ರಸ್ತೆಯ ದೊಡ್ಡ ತಪ್ಪಲು ಬಳಿ ಗುಡ್ಡ ಕುಸಿಯುತ್ತಲೇ ಇದೆ. ರಸ್ತೆಯಲ್ಲಿ ಸಂಚರಿಸುತ್ತಿದ್ದ ಕಂಟೈನರ್ ಹಾಗೂ ಹಲವು ವೆಹಿಕಲ್ಸ್ ಮೇಲೆ ಗುಡ್ಡ ಕುಸಿದಿತ್ತು. ಇವತ್ತು ಬೆಳಗ್ಗೆಯಿಂದ ಕಾರ್ಯಾಚರಣೆ ಮಾಡಿ ಮಣ್ಣು ತೆರವು ಮಾಡಿದ್ರು. ಆದರೆ ಮಧ್ಯಾಹ್ನ ಮತ್ತೆ ಗುಡ್ಡ ಕುಸಿದಿದೆ. ಈ ದೃಶ್ಯ ಟಿವಿ ನೈನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕೊಡಗಲ್ಲಿ ಮಳೆ ಅವಾಂತರ, ಕಾವೇರಿ ತಟದಲ್ಲಿ ಪ್ರವಾಹ, ಸಂಪರ್ಕ ಸೇತುವೆ ಶಿಥಿಲ, ಮೂವತ್ತು ಕುಟುಂಬಗಳಿಗೆ ಸಂಕಷ್ಟ. ಕೊಡಗಿನಲ್ಲಿ ಸುರಿಯುತ್ತಿರುವ ಮಳೆ ಭಾರೀ ಅವಾಂತರಗಳನ್ನೇ ಸೃಷ್ಟಿಸುತ್ತಿದೆ. ಮಳೆಗೆ ಮಡಿಕೇರಿ ತಾಲೂಕಿನ ಹೆಮ್ಮತ್ತಾಳು ಮುಕ್ಕೋಡ್ಲು ಗ್ರಾಮದ ಸಂಪರ್ಕ ಬಂದಾಗಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಉಂಟಾದ ಪ್ರವಾಹಕ್ಕೆ ಇಲ್ಲಿನ ಸೇತುವೆ ಶಿಥಿಲಗೊಂಡಿದೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ದುರಸ್ತಿಗೊಳ್ಳದ ಸೇತುವೆ ಮೇಲೆಯೇ ಗ್ರಾಮಸ್ಥರು ಈಗಲೂ ಓಡಾಡ್ತಿದ್ದಾರೆ. ಸೇತುವೆ ಕುಸಿಯುತ್ತಿದ್ದು ಮೂವತ್ತಕ್ಕೂ ಹೆಚ್ಚು ಕುಟುಂಬಗಳಿಗೆ ಸಂಕಷ್ಟ ಎದುರಾಗಿದೆ. ನೂರಾರು ಎಕರೆ ಬೆಳೆ ನುಂಗಿದ ಕೆಆರ್ಎಸ್ ನೀರು. ಕೆಆರ್ಎಸ್ ಡ್ಯಾಂ ಭರ್ತಿಯಾಗಿದ್ದು ಕಾವೇರಿ ನದಿಗೆ ಒಂದು ಲಕ್ಷ ಎಪ್ಪತ್ತು ಸಾವಿರ ಕ್ಯೂಸೆಕ್ ನೀರು ಹರಿದು ಹೋಗ್ತಿದೆ. ಕೆಆರ್ಎಸ್ ಬೃಂದಾವನ ಪ್ರವೇಶ ದ್ವಾರ ಸಂಪೂರ್ಣ ಜಲಾವೃತವಾಗಿದೆ. ಶ್ರೀರಂಗಪಟ್ಟಣ ತಾಲೂಕಿನ ದೊಡ್ಡೇಗೌಡನ ಕೊಪ್ಪಲು ಗ್ರಾಮದ ಜಮೀನುಗಳು ಮುಳುಗಿವೆ. ನೂರಾರು ಎಕರೆ ಪ್ರದೇಶದಲ್ಲಿ ಬಾಳೆ, ಕಬ್ಬು, ಟೊಮ್ಯಾಟೊ, ತೆಂಗು ಬೆಳೆಗಳು ನಾಶವಾಗಿವೆ.
ದೃಶ್ಯದಲ್ಲಿ ಕೂಡ ನೋಡಬಹುದು, ಒಂದ್ ಕಡೆ ಕೆ ಆರ್ ಎಸ್ ಜಲಾಶಯದಿಂದ ಅಪಾರ ಪ್ರಮಾಣದ ನೀರನ್ನ ಕಾವೇರಿ ನದಿಗೆ ಬಿಟ್ಟಿರುವಂತಹ ಹಿನ್ನೆಲೆಯಲ್ಲಿ ಕಾವೇರಿ ನದಿ ಒಂದ್ ಕಡೆ ಅಪಾಯದ ಮಟ್ಟವನ್ನ ಮೀರಿ ಕೂಡ ಹರಿತಾ ಇರುವಂತದ್ದು. ಅದರ ಜೊತೆಗೆ ಅದರ ನದಿ ಪಾತ್ರದಲ್ಲಿ ಸಾಕಷ್ಟು ಅವಾಂತರಗಳನ್ನು ಕೂಡ ಸೃಷ್ಟಿರುವಂತದ್ದು. ಬಾಳೆ ಆಗಿರ್ಬೋದು, ಟೊಮೊಟೊ ಆಗಿರ್ಬೋದು, ಬದನೆ, ಕಬ್ಬು, ತೆಂಗು ಈ ರೀತಿ ಸಾಕಷ್ಟು ಬೆಳೆಗಳೆಲ್ಲವೂ ಕೂಡ ನೀರಿನಲ್ಲಿ ಜಲಾವೃತ ಆಗಿದೆ. ದೃಶ್ಯದಲ್ಲಿ ಕೂಡ ಕಾಣ್ತಾ ಇದೆ. ಒಂದ್ ಕಡೆ ಸಾಕಷ್ಟು ಈಗಾಗಲೇ ಬಾಳೆ ಗಿಡಗಳಾಗಿರ್ಬೋದು, ತೆಂಗಿನ ಮರ ಮತ್ತೆ ನೂರಾರು ಹೆಕ್ಟೇರ್ ಪ್ರದೇಶದಲ್ಲಿ ಕಬ್ಬು ನೀರಿನಿಂದ ಜಲಾವೃತ ಆಗಿದೆ.
ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನ ಒಂಬತ್ತು ಗ್ರಾಮಗಳಲ್ಲಿ ಪ್ರವಾಹ ಎದುರಾಗಿದೆ. ದಾಸನಾಪುರ, ಹಳೆ ಹಂಪಾಪುರ ಗ್ರಾಮಗಳಲ್ಲಿ ನೂರಾರು ಎಕರೆ ಕೃಷಿ ಜಮೀನು, ಕಬ್ಬು, ಭತ್ತದ ಬೆಳೆ ನಾಶವಾಗಿದೆ.
ಇನ್ನು ದಾಸನಾಪುರ ಗ್ರಾಮದಲ್ಲಿ ತಾಯಿ ಶ್ವಾನದ ಮೂಕ ವೇದನೆ ಮನ ಕಲಕುವಂತಿದೆ. ನಾಲ್ಕು ದಿನದ ಹಿಂದೆ ಜನ್ಮ ನೀಡಿದ್ದ ಮರಿಗಳು ಪ್ರವಾಹದ ನೀರಲ್ಲಿ ಕೊಚ್ಚಿ ಹೋಗಿವೆ. ತನ್ನ ಮರಿಗಳನ್ನ ಕಳ್ಕೊಂಡ ತಾಯಿ ಶ್ವಾನ ರೋಧಿಸ್ತಿದೆ. Bureau report, T V nine.